ಆಯುರ್ವೇದಿಕ್ ಆಸ್ಪತ್ರೆಯ ಹೆಚ್ಚಿನ ಅಭಿವೃದ್ಧಿಗೆ ಮುಖ್ಯಮಂತ್ರಿಗಳು ಸೇರಿದಂತೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಚ್.ಸಿ. ಮಹದೇವಪ್ಪರವರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರ ಬಳಿ ಚರ್ಚಿಸಿ ಅನುದಾನ ಒದಗಿಸಲು ಮುಂದಾಗುವುದಾಗಿ ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ತುಂಬಲ ಪ್ರಕಾಶ್ ತಿಳಿಸಿದರು. ಟಿ.ನರಸೀಪುರ ಪಟ್ಟಣದ ಹೊರವಲಯ ಹೆಳವರಹುಂಡಿ ಗ್ರಾಮಕ್ಕೆ ಹೊಂದಿಕೊಂಡಂತಿರುವ ನೂತನ ಆಯುಷ್ ಆಸ್ಪತ್ರೆಯ ಕಟ್ಟಡದಲ್ಲಿ ಹೋಮ ಹವನ ಪೂಜಾ ಕೈಂಕರ್ಯಗಳೊಂದಿಗೆ ರಾಷ್ಟ್ರೀಯ ಆಯುಷ್ ಅಭಿಯಾನದಡಿ 10ನೇ ಆಯುರ್ವೇದ ದಿನಾಚರಣೆ ಆಚರಣೆಯನ್ನು "Ayurveda for people and planet" ಎಂಬ ಘೋಷವಾಕ್ಯದೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿ, ಟಿ.ನರಸೀಪುರ ಹಾಗೂ ವರುಣ ವಿಧಾನಸಭಾದ ಎರಡು ಕ್ಷೇತ್ರಗಳ ಜನತೆಗೆ ಆಯುರ್ವೇದಿಕ್ ಆಸ್ಪತ್ರೆ ವರದಾನವಾಗಿದೆ. ಹೊರವಲಯದಲ್ಲಿರುವುದರಿಂದ ರೋಗಿಗಳಿಗೆ ಬರಲು ಸ್ವಲ್ಪ ತೊಂದರೆಯಾಗಬಹುದು. ನೀವು ಕೊಡುವ ಉತ್ತಮ ಚಿಕಿತ್ಸೆಯಿಂದ ಎಷ್ಟೇ ದೂರದಲ್ಲಿದ್ದರೂ ಸಾರ್ವಜನಿಕರು ಸೇವೆ ಪಡೆದುಕೊಳ್ಳಲು ಬರುತ್ತಾರೆಂದರು.
ಏನು ಈ ಆಯುರ್ವೇದಿಕ್ ಹಾಸ್ಪಿಟ್ಲ್ ಆಗಬೇಕು ಅಂತ ಏನು ಚರ್ಚೆ ಶುರುವಾಯಿತೋ ಆ ದಿನಗಳಲ್ಲಿ ಜಾಗನ ನಮ್ಮನ್ನು ಬಂದು ಕೇಳಿದಾಗ, ಪುರಸಭೆ ವತಿಯಿಂದ ಕೇಳಿದಾಗ ನಾವು ಜಾಗನ ಹಲವಾರು ಕಡೆ ನೋಡಿದ್ವು. ಅಮೂಲ್ಯ ಬಡಾವಣೆ ಇದೆ, ಅಮೂಲ್ಯ ಬಡಾವಣೆ CS site ಇದೆ, ಅದು ಮೀಟಿಂಗ್ ಇಟ್ಟು ಅಪ್ರೂವಲ್ ಮಾಡಿಕೊಟ್ಬಿಡೋಣ, ಮೀಟಿಂಗ್ ಇಟ್ಟು ಅಪ್ರೂವಲ್ ಮಾಡಿಕೊಟ್ಬಿಟ್ರೆ ಒಳ್ಳೆ ಬಿಲ್ಡಿಂಗ್ ಮಾಡ್ಬೋದು, ಇಲ್ಲಿ ಆಯುರ್ವೇದಿಕ್ ಹಾಸ್ಪಿಟ್ಲ್ ಇಲ್ಲ, ಅದು ಮಾಡೋದ್ರ ಮುಖಾಂತರ ಸಾರ್ವಜನಿಕ ಅನುಕೂಲ ಆಗುತ್ತೆ ಅಂತ ಒಂದು ಮೀಟಿಂಗ್ ಚರ್ಚೆ ಮಾಡಿದ್ರು. ಚರ್ಚೆ ಮಾಡಿದಂತಾಗ ನಾವೇನು ಮಾಡೋದು, ಇದು ಒಳ್ಳೆ ಜಾಗ, ಯಾಕಂದರೆ ಇನ್ನು ನರಸೀಪುರ ಬೆಳಕ ಹೋಗ್ತಿರೋದು ಈ ಕಡೆಗೆ ಹೋಗ್ತಾ ಇರೋದು ಯಾವಾಗಲೂ, ಇನ್ನು ಆ ಕಡೆ ಎಲ್ಲ ಬರ್ತಿ ಆದ್ಮೇಲೆ ಈ ಕಡೆಗೆ ಬರಬೇಕಾಗಿರೋದ್ರಿಂದ ಇನ್ನು ಕೆಲವೇ ವರ್ಷಗಳು ಏನು ಒಂದು 5-6 ವರ್ಷಗಳಲ್ಲಿ ಈ ಕಡೆ ಏರಿಯಾ ಬೆಳ್ಕೊಂಡು ಬಂದ್ಬಿಡುತ್ತೆ. ಅದು ಸನ್ನಿವೇಶದಲ್ಲಿ ಈ ಬಿಲ್ಡಿಂಗ್ ಏನು 4.5 ಕೋಟಿ ಅನುದಾನ ಇದೆ, ಅನುದಾನದಲ್ಲಿ ಒಳ್ಳೆ ಬಿಲ್ಡಿಂಗ್ ಕಟ್ಟಿದ್ರೆ ಅದು ಸಾರ್ವಜನಿಕ ಅನುಕೂಲ ಆಗುತ್ತೆ. ಆಯುರ್ವೇದಿಕ್ ಯಾವುದೂ ಹಾಸ್ಪಿಟ್ಲ್ ಇರಲಿಲ್ಲ ನರಸೀಪುರದಲ್ಲಿ. ಆ ಅಂತ ಸನ್ನಿವೇಶದಲ್ಲಿ ಒಳ್ಳೆ ಹಾಸ್ಪಿಟ್ಲ್ ಆಗಲಿ, ಅದರ ಸೇವೆ ಸಾರ್ವಜನಿಕ ತಲುಪಲಿ ನಾವು ಸದುದ್ದೇಶ ಇಟ್ಕೊಂಡು ನಾವು ಸಾಮಾನ್ಯ ಸಭೆಯಲ್ಲಿ ಇಟ್ಟು ಚರ್ಚೆ ಮಾಡೋದನ್ನು ಕೊನೆಗೆ ಇದನ್ನು ಅಪ್ರೂವಲ್ ಮಾಡಿಕೊಟ್ಟು ಅದು ಒಳ್ಳೆ ಬಿಲ್ಡಿಂಗ್ ಆಗಿದೆ ಇವತ್ತು. ಇದರ ಸೇವೆನ ಎಲ್ಲರೂ ಪಡಿಬೇಕಾಗಿರುತ್ತೆ ಇವತ್ತು. ಆದರೆ ಅದಕ್ಕಿಂತ ಹೆಚ್ಚಾಗಿ ನೀವು ಕೇಳಿದ್ರೆ ಈಗ ಸೆಕ್ಯೂರಿಟಿ ಬೇಕಂತ ನಿಜ ಇದು, ಯಾಕಂದರೆ ಸ್ವಲ್ಪ ಊರಿಂದ ಹೊರಗಿರೋ ಜಾಗ ಇದು. ಇಲ್ಲಿ ನಿಮ್ಗೆ ಸ್ಟಾಫು ಹೆಚ್ಚು ಹೆಚ್ಚು ಸ್ಟಾಫ್ ಇರಬೇಕು. ಯಾಕೆ ಸ್ಟಾಫ್ ಇರಬೇಕು ಅಂದ್ರೆ ಒಬ್ರು ಇಬ್ಬರು ಇಬ್ಬರು ಇಲ್ಲಿ ಕೆಲಸ ಮಾಡೋಕ್ಕೆ ಸ್ವಲ್ಪ ಇದಾಗಬಹುದು. ಹಾಗಾಗಿ ಸ್ಟಾಫ್ ವಿಚಾರ ಬಂದಾಗ ನಾವು ಸೋಮು ಯತೀಂದ್ರ ಸಾಹೇಬ್ರ ಹತ್ರ ಮಾತಾಡಿ ಹೆಚ್ಚು ಸ್ಟಾಫ್ ತರಕ್ಕೆ ಏನು ಅವಕಾಶ ಮಾಡಿಕೊಡ್ಬೇಕು ಆ ಮಾಡ್ತೀವಿ. ಸೆಕ್ಯೂರಿಟಿ ಕೇಳಿದ್ದಾರೆ, ಯಾವ ವಿಚಾರನೂ ಯತೀಂದ್ರ ಸಾಹೇಬ್ರ ಹತ್ರ ಡಿಸ್ಕಸ್ ಮಾಡಿ ಮಾಡಿ.
ಪುರಸಭೆ ಮಾಜಿ ಅಧ್ಯಕ್ಷ, ಹಾಲಿ ಸದಸ್ಯ ಸೋಮಣ್ಣ ಮಾತನಾಡಿ, ಸಿಎಂ ಸಿದ್ದರಾಮಯ್ಯ ಮತ್ತು ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರ ಕ್ಷೇತ್ರದಲ್ಲಿ ಆಸ್ಪತ್ರೆ ಇರುವುದರಿಂದ ಹೆಚ್ಚು ಆಸಕ್ತಿ ವಹಿಸಿ ಸುಸಜ್ಜಿತ ಆಯುರ್ವೇದಿಕ್ ಆಸ್ಪತ್ರೆ ನಿರ್ಮಾಣ ಮಾಡಿದ್ದು, ಈ ಭಾಗದ ಎಲ್ಲ ಜನತೆಗೆ ಆಸ್ಪತ್ರೆಯಿಂದ ಅನುಕೂಲವಾಗಲಿದೆ. ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ತಿಳಿಸಿದರು.
ಈ ನಮ್ಮ ತಾಲೂಕಿನ ಮತ್ತು ನಮ್ಮ ಈ ಭಾಗದ ಜನತೆಗೆ ಒಂದು ಒಳ್ಳೆ ಸುಸಜ್ಜಿತವಾದಂಥ ನಮ್ಮ ಪಟ್ಟಣ ಗ್ರಾಮದ ಜನತೆಗೆ ಅನುಕೂಲ ಆಗಲಿ ಅಂತ ಒಂದು ಒಳ್ಳೆ ಆಯುರ್ವೇದಿಕ್ ಹಾಸ್ಪಿಟ್ಲನ್ನ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಅದನ್ನು ನಮ್ಮ ತಾಲೂಕಿನ ಜನತೆ ಇರ್ಬೋದು, ಪ್ರತಿಯೊಬ್ಬರು ಅದನ್ನ ಸಮರ್ಪಕವಾಗಿ ಉಪಯೋಗಿಸ್ಕೊಳ್ಳೋ ನಿಟ್ಟಿನಲ್ಲಿ ಅದನ್ನು ಕಾರ್ಯರೂಪಕ್ಕೆ ತಂದರೆ ಅನುಕೂಲ ಆಗುತ್ತೆ ಈ ಭಾಗದ ಜನತೆಗೆ. ಈ ದಿನ ಎಲ್ಲ ವೈದ್ಯಾಧಿಕಾರಿಗಳು ಸೇರಿ ಹಿಂದೆ ಹೋದ ತಿಂಗಳು ಏನಪ್ಪ ಸಿದ್ದರಾಮಯ್ಯ ಸಾಹೇಬರು ಮತ್ತು ಜಿಲ್ಲಾ ಉಸ್ತುವಾರಿಗಳ ನಾಯಕತ್ವದಲ್ಲಿ 16 ಗ್ರಾಮದಲ್ಲಿ ಉದ್ಘಾಟನೆ ಮಾಡಿದ್ರು. ಈ ದಿನ ನಮ್ಮ ಈ ತಾಲೂಕು ಅಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳ ಒಬ್ಬ ನಿಮ್ಮ ಆರೋಗ್ಯ ಇಲಾಖೆ ವತಿಯಿಂದ ಸಿಂಪಲ್ಲಾಗಿ ಉದ್ಘಾಟನೆ ಮಾಡಿ ಕಾರ್ಯರೂಪಕ್ಕೆ ತರೋ ನಿಟ್ಟಿನಲ್ಲಿ ತಾವು ಕ್ರಮ ಕೈಗೊಂಡಿದ್ದೀರಿ.
ಈ ಸಂದರ್ಭದಲ್ಲಿ ಪುರಸಭಾ ಸದಸ್ಯರಾದ ಮಂಜು, ಬಾದಾಮಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ನಿಕಟಪೂರ್ವ ಅಧ್ಯಕ್ಷರಾದ ಎಂ ನಾಗೇಂದ್ರಕುಮಾರ್, ಸಂಘದ ಪ್ರಧಾನ ಕಾರ್ಯದರ್ಶಿ ಆಲಗೂಡು ರೇವಣ್ಣ, ಉಪಾಧ್ಯಕ್ಷ ನಂಜುಂಡಯ್ಯ, ತಾಲೂಕು ಆರೋಗ್ಯಾಧಿಕಾರಿ ರವಿಕುಮಾರ್, ಜಿಲ್ಲಾ ಆಯುರ್ವೇದಿಕ್ ವೈದ್ಯಾಧಿಕಾರಿಗಳಾದ Doctor Renukadevi, Doctor Yathish, Doctor Ashok Kumar, Doctor Veda Sumi, Doctor Dinakar, Doctor Amritananda, Doctor Asha, Doctor Mansoor, Doctor Raghavendra, Doctor Hatik ಸೇರಿದಂತೆ ಜಿಲ್ಲೆಯ ವಿವಿಧ ಭಾಗಗಳಿಂದ ಆಗಮಿಸಿದ್ದ ಆಯುರ್ವೇದಿಕ್ ವೈದ್ಯರು ಭಾಗಿಯಾಗಿದ್ದರು.